ಹಾಯ್ ಎಲ್ರಿಗೂ, ಇವತ್ತು ನಾನು ಹಿತ್ತಲಲ್ಲಿಯೇ ಬೆಳೆದು ನಮ್ಮಲ್ಲಿ ಸಿಗುವಂಥ ಗಿಡದಲ್ಲಿ ಒಂದು ರೆಸಿಪಿಯನ್ನು ಮಾಡಿ ತೋರಿಸುವಂಥ ರಸಂ ನೀವು ನೋಡಿರ್ಬೋದು. ನೋಡಿ, ನಾನು ಈ ರೀತಿಯ ಎಲೆಯನ್ನು ಇಲ್ಲಿ ಚೂಟ್ತಾ ಇದ್ದೇನೆ. ಇದು ದೊಡ್ಡಪತ್ರೆ ಎಲೆ, ಅಂದರೆ ನಾವು ಈ ಸೈಡೆಲ್ಲ ಸಾಂಬ್ರಾಣಿ ಎಲೆ ಅಂತ ಹೇಳ್ತೇವೆ. ಚೆನ್ನಾಗಿ ಒಂದು ಸ್ವಲ್ಪ ನಾವು ನೆಟ್ಟರೆ ಸಾಕು, ಪಸೆ ಚೆನ್ನಾಗಿದ್ದಲ್ಲಿ ಚೆನ್ನಾಗಿ ಚಿಗುರಿ ಬರ್ತದೆ. ನೋಡಿ ಎಷ್ಟಾಗಿದೆ ಇಲ್ಲಿಂದ ಅಲ್ಲಲ್ಲಿ ಅಲ್ಲಲ್ಲಿ ಉಂಟು. ಈ ಎಲೆಯನ್ನು ನಾನು ಕೊಯ್ದು ಇದರಲ್ಲಿ ರಸಮನ್ನು ಮಾಡಿ ತೋರಿಸುವ ಅಂತ ಇದ್ದೇನೆ. ಇದನ್ನು ನೀವು ಕಷಾಯ ಮಾಡುವಾಗ ಕೂಡ ಒಂದು ಎರಡು ಎಲೆ ಎಲ್ಲ ಹಾಕ್ಕೊಂಡು ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಈಗಿನ ಶೀತಕ್ಕೆ, ಕೆಮ್ಮಿಗೆ, ಕಫಕ್ಕೆಲ್ಲ ಇದರ ಸೊಪ್ಪನ್ನು ಬಾಡಿಸಿ ರಸ ತೆಗೆದು ನಾವು ಕುಡಿಸಿದರೆ ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದಾಗ್ತದೆ. ಆರೋಗ್ಯದಾಯಕ ಒಂದು ರಸಮನ್ನು ಇಲ್ಲಿ ಮಾಡಿ ತೋರಿಸ್ತೇನೆ. ಹೇಗೆ ಮಾಡೋದು ಅಂತ ನೋಡೋಣ ಅಲ್ವಾ, ಬನ್ನಿ. ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ಮೊದಲಿಗೆ ನಾನಿಲ್ಲಿ ನೋಡಿ ಈ ಸೊಪ್ಪನ್ನು ಒಂದು 10ರಿಂದ 12 ಸೊಪ್ಪನ್ನು ತಗೊಂಡಿದ್ದೇನೆ. ನೀವು ಜಾಸ್ತಿ ಸಹ ತಗೊಳ್ಬೋದು. ಎಷ್ಟು ದೊಡ್ಡ ಬಂದಿದೆ ಗೊತ್ತುಂಟ. ಇದಕ್ಕೆ ಎಂತ ನಾವು ಹೀಟ್ ಹಾಕಬೇಕು ಇಲ್ಲ ಏನಿಲ್ಲ. ನೋಡಿ ಹೇಗಿದೆ ಎಲೆ ನೋಡಿ, ಇನ್ನೂ ದೊಡ್ಡದಾಗ್ತದೆ ಚೆನ್ನಾಗಿ ನಾವು ನೋಡಿಕೊಂಡ್ರೆ. ಇದು ಮಾಮೂಲಾಗಿ ಒಂದು ಪಾಟಲ್ಲಿ ಬೆಳೆದ ಗಿಡದಲ್ಲಿ ಇಷ್ಟು ದೊಡ್ಡ ಎಲೆ ಆಗಿದೆ. ಇದನ್ನು ಚೆನ್ನಾಗಿ ತೊಳೆದು ಇದನ್ನು ಕಟ್ ಮಾಡ್ಕೊಳ್ಬೇಕು. ತುಂಬ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೇನೆ. ಕಟ್ ಮಾಡಲೇಬೇಕು ಅಂತ ಏನಿಲ್ಲ, ಸ್ವಲ್ಪ ಬಾಡಿಸ್ಲಿಕ್ಕಿದೆ, ಅದಕ್ಕೋಸ್ಕರ ಈ ರೀತಿ ಕಟ್ ಮಾಡ್ಕೊಳ್ಳೋದು. ನೀವು ಇಡೀ ಎಲೆಯನ್ನು ಕೂಡ ಬಾಡಿಸ್ಕೊಳ್ಬೋದು, ಏನು ತೊಂದರೆ ಇಲ್ಲ. ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಇದು ತುಂಬ ಪರಿಮಳ ಚೆನ್ನಾಗಿರ್ತದೆ. ಇದರಲ್ಲಿ ತಂಬಳಿ ಕೂಡ ಮಾಡ್ತಾರೆ. ನಾನು ತಂಬಳಿ ರೆಸಿಪಿಯನ್ನು ಹಾಕಿದನ ಇಲ್ವೋ ನನಗೆ ನೆನಪಿಲ್ಲ, ನೋಡಿಕೊಂಡು ಇನ್ನೊಂದು ಸತಿ ನಾನು ಇದರಲ್ಲಿ ತಂಬಳಿ ಕೂಡ ಮಾಡಿ ತೋರಿಸ್ತೇನೆ. ಎಷ್ಟು ರುಚಿ ಚೆನ್ನಾಗಿರ್ತದೆ ಅಂದರೆ. ಮತ್ತು ಬೇರೆ ರೀತಿ ಕೂಡ ರಸಂ ಮಾಡಿ ತೋರಿಸ್ತೇನೆ. ಇದು ನಾನು ಒಂದು ರೀತಿ ರಸಂ ಇಲ್ಲಿ ಮಾಡಿ ತೋರಿಸ್ತಾ ಇರೋದು. ಇನ್ನೊಂದು ರೀತಿ ನೀರುಳ್ಳಿ ಎಲ್ಲ ಹಾಕಿ ಕೂಡ ಒಂದಿನ ತೋರಿಸ್ತೇನೆ. ನೋಡಿ, ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆದ ನಂತರ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೇನೆ. ಗ್ಯಾಸ್ ಆನ್ ಮಾಡಿಕೊಂಡು ಇಲ್ಲಿ ನಾನು ತುಪ್ಪ ಇರಲಿಲ್ಲ, ಹಾಗೆ ಬೆಣ್ಣೆಯನ್ನು ಹಾಕ್ತಾ ಇದ್ದೇನೆ. ನೀವು ತುಪ್ಪ ಇದ್ದರೆ ತುಪ್ಪನೇ ಹಾಕಿ. ನಾನಿಲ್ಲಿ ತುಪ್ಪ ಕಾಯಿಸಿರಲಿಲ್ಲ, ಹಾಗೆ ಬೆಣ್ಣೆಯನ್ನು ಹಾಕ್ತಿದ್ದೇನೆ. ತುಪ್ಪ ಇದ್ದರೆ ತುಪ್ಪ ಹಾಕಿ, ಅಥವಾ ಎಣ್ಣೆನೇ ಇದ್ದರೆ ಎಣ್ಣೆ ಹಾಕಿ. ತುಪ್ಪ ಬೆಣ್ಣೆ ಏನಿಲ್ಲ ಅಂದರೆ ಮಾಮೂಲಿ ಎಣ್ಣೆಯಲ್ಲಿ ನೀವು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಇದರ ಪಸೆ ಎಲ್ಲ ಆರಬೇಕು, ಅಷ್ಟು ತನಕ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇವಾಗ ನೀರು ಪಸೆ ಆರ್ತಾ ಬಂದಿದೆ. ಈಗ ಇದಕ್ಕೆ ನಾವೊಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಬೇಕು. ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಬೇಕು ಅಂತ ಏನಿಲ್ಲ, ಇಲ್ಲಿ ನಾನು ಹಾಕ್ಕೊಂಡದಷ್ಟೇ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಈ ತೆಂಗಿನಕಾಯಿ ತುರಿ ಹಾಕಿದ ನಂತರ ಇದಕ್ಕೆ ನಾನೀಗ ರಸಂ ಪುಡಿಯನ್ನು ಹಾಕ್ತೇನೆ. ಅಂದರೆ ನಾವು ಸಾರು ಪುಡಿ ಏನು ಮಾಡಿರ್ತೇವೆ ಆ ಸಾರು ಪುಡಿಯನ್ನು ಇಲ್ಲಿ ಒಂದು ಚಮಚದಷ್ಟು ನಾನು ಸೇರಿಸ್ಕೊಂಡಿದ್ದೇನೆ. ನೀವು ಜಾಸ್ತಿ ಖಾರ ಇಷ್ಟಪಡುವವರು, ರಸಂ ಪರಿಮಳ ತುಂಬ ಚೆನ್ನಾಗಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಬೋದು. ನಮ್ಮಲ್ಲಿ ಸ್ವಲ್ಪ ಮೀಡಿಯಮ್ ಖಾರ ಆಗಿರೋದ್ರಿಂದ ನಾನು ಒಂದು ಚಮಚ ಮಾತ್ರ ಸೇರಿಸ್ಕೊಂಡಿದ್ದೇನೆ. ಅದಾದ ನಂತರ ಎಲ್ಲವನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೇನೆ ತಣ್ಣಗಾದ ಮೇಲೆ. ಈಗ ನೋಡಿ, ಒಂದು ಸಣ್ಣ ತುಂಡು ಇಂಗನ್ನು ಸೇರಿಸ್ಕೊಂಡಿದ್ದೇನೆ. ಇಂಗು ಸಾರು ಪುಡಿಯಲ್ಲಿ ಹಿಂಗಿರ್ತದೆ, ಅವಶ್ಯಕತೆ ಇಲ್ಲ. ಹಾಗಾಗಿ ಆದರೂ ನಾನೊಂದು ಸಣ್ಣ ತುಂಡು ಹಾಕ್ಕೊಂಡಿದ್ದೇನೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಹಾಕ್ಕೊಳ್ಳಿ. ಆಮೇಲೆ ವಾಪಸ್ ಅದೇ ಬಾಣಲಿಗೆ ನಾನು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಇಡ್ತಾ ಇದ್ದೇನೆ. ಅದನ್ನು ಚೆನ್ನಾಗಿ ನಾವು ನೈಸ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಳ್ಳುವ ಮಿಕ್ಸಿ ಜಾರಲ್ಲಿ. ಎಣ್ಣೆ ಇಟ್ಕೊಂಡು ಒಂದು ಅರ್ಧ ಚಮಚ ಸಾಸಿವೆ ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಂಡು, ಇಲ್ಲಿ ಸ್ವಲ್ಪ ಮಿಸ್ ಆಗಿದೆ, ನೀರು ಸೇರಿಸ್ಕೊಂಡು ಅರಶಿನ ಪುಡಿ ಒಂದು ಕಾಲು ಚಮಚದಷ್ಟು ಹಾಕ್ಕೊಂಡಿದ್ದೇನೆ ಅಷ್ಟೇ, ಬೇರೆ ಏನು ಹಾಕಲಿಲ್ಲ. ಈ ನೀರಿಗೀಗ ನಾನು ಅರ್ಧ ಚಮಚದಷ್ಟು ಉಪ್ಪು ಹಾಗೆ ಒಂದು ಸ್ವಲ್ಪ ಬೆಲ್ಲ, ಒಂದೆರಡು ತುಂಡು ಬೆಲ್ಲ ಹಾಕ್ಕೊಂಡಿದ್ದೇನೆ. ಇನ್ನೂ ಸಿಹಿ ಜಾಸ್ತಿ ಬೇಕಂದರೆ ನೀವು ಬೆಲ್ಲ ಜಾಸ್ತಿ ಹಾಕ್ಕೊಳ್ಬೋದು. ಈಗ ನಾನು ನೋಡಿ ಇಲ್ಲಿ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಕಿವುಚಿ ರಸ ತೆಗೆದಿಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೇನೆ. ನಮಗೆ ಹುಳಿ ಬೇಕಲ್ಲ, ಟೊಮೆಟೊ ಹಣ್ಣೆಲ್ಲ ಹಾಕೋದಿಲ್ಲ, ಹಾಗಾಗಿ ಈಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಕುದಿ ಬರ್ತಿದ್ದಾಗೆ ನೋಡಿ ನಾವೇನು ಪೇಸ್ಟ್ ಮಾಡಿಟ್ಕೊಂಡೆವು, ಸಾಂಬ್ರಾಣಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕಿದ್ದು, ರಸಂ ಪೌಡರೆಲ್ಲ ಹಾಕಿ ಅದ ಪೇಸ್ಟನ್ನು ನಾವು ಈ ಕುದೀತಿರುವ ನೀರಿಗೇ ಸೇರಿಸ್ಕೊಳ್ಬೇಕು. ನಿಮಗೆ ಎಷ್ಟು ತಿಕ್ನೆಸ್ ಬೇಕು ನೋಡಿಕೊಂಡು ನೀವು ಹಾಕ್ಕೊಳ್ಬೋದು ನೀರನ್ನು. ಈಗ ನೋಡಿ ಈ ರೀತಿ ಬಂದಿದೆ. ಇದಿನ್ನು ಚೆನ್ನಾಗಿ ಕುದಿ ಬಂದರೆ ನಮಗೆ ರುಚಿಯಾದ ರಸಂ ರೆಡಿ ಆಗ್ತದೆ. ಈಗ ಚೆನ್ನಾಗಿ ಕುದಿ ಬಂದಿದೆ. ನಾನು ಇದನ್ನು ಸರ್ವ್ ಕೂಡ ಮಾಡ್ತೇನೆ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫಸ್ಟ್ ಸಬ್ಸ್ಕ್ರೈಬರ್ ಮಾಡ್ಕೊಂಡಾದ ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕೋ ರೆಸಿಪಿ, ವ್ಲಾಗ್ ಎಲ್ಲ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ. Thank you.